ಡಾಕ್ಟರ್ ಏನು ಹೇಳಿದ, ಗುಳಿಗೆ ತಗೋಕಾರ ಊಟ ಮಾಡಿ ತಗೋ ಅಂದ.
ಹ್ಮ್
ಹ್ಮ್
ಕಾರಣ ಏನಂದ್ರೆ ಬರೇ ಗುಳಿಗೆ ತಗೊಂಡ್ರೆ ಆರೋಗ್ಯ ಮ್ಯಾಗ ಹೆಲ್ಪ್ ಆಕೈತಂತ. ಇದಕ್ಕೆ ಅವ್ರು ಗೊಬ್ಬರ ಹಾಕ್ಬೇಕಾರ, ರಸಾಯನ ಹಾಕ್ಬೇಕಾರ ನೀವು ಸಾವಯವ ಸಗಣಿ ಗೊಬ್ಬರ ಹಾಕಿ ಮ್ಯಾಗ ಸ್ವಲ್ಪ ಹಾಕಂದ್ರು. ಇವ್ರು ಸಗಣಿ ಗೊಬ್ಬರನ ಬಿಟ್ರು ಅದನ್ನ ಹಾಕಾಕ್ತಾರೆ. ಅಲ್ಲಿ ತಪ್ಪಿ ತಪ್ಪಿದ್ದ ಅಲ್ಲಿ ದುರಾಶೆ ಹೆಚ್ಚಿಗೆ ಆಗೈತೆ ಜನರಿಗೆ.
ಹಾ
ನಮ್ಮ ಅಧಿಕಾರಿ ಇದನ್ನ ನಮ್ಗೆ ಕಡ್ಯಾಕ ಪವರ್ ಇಲ್ಲ, ಪರ್ಮಿಷನ್ ತಗೋಬೇಕು. ಅವ ನೋಡಿ ಬಂದು ಇದನ್ನ ನೋಡ್ತಾನ, ಅದು ಬಿರುಕ್ ಬಿಡ್ಬೇಕು. ಬಂದಾಗ ಅವ ಮೆಸೇಜ್ ಕೊಡ್ತಾನ ಕಳ್ಳರಿಗೆ, ಅದನ್ನ ಕಳ್ಳೋ ಇಂತಲ್ಲಿ ಬಂದೈತೆ ನೋಡು ಅಂತ.
ಅಯ್ಯೋ ಅಯ್ಯೋ.
ನನ್ ನನಗೆ ಕನ್ಫರ್ಮ್.
ಹಾ
ನಮ್ಮ ಗೆಳೆಯರ್ದೊಬ್ರು ಬಂತು, ಅವ್ರು ನೋಡಿ ಹೋದ್ಮ್ಯಾಗ ಕಳ್ಳ ಚಲೋ ಆತು, ಅಲ್ಲಿ ತನಕ ಇದ್ದಿಲ್ಲ. ಇಲ್ಲಿ ಯಾರು ನೋಡ್ತಾರ ಬಂದು, ಯಾರು ನೋಡ್ತಿರಂಗಿಲ್ಲ, ಬಟ್ ಅವ್ರು ಇನ್ಫಾರ್ಮೇಶನ್ ಕೊಡ್ತಾರ.
ಮ್ಯಾಲಿನ್ ತಕೊಂಡ್ ಹೋಗಾಕ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಆಕಾಶವಾಣಿ
ಹಾ, ಆಕಾಶವಾಣಿ ರೀ,
ಹೌದ್ರಿ,
ಧಾರವಾಡದಾಗ ಇಬ್ಬರದು.
ಇಡ್ರಿ
ಧಾರವಾಡ ಆಕಾಶವಾಣಿ. ಆಮ್ಯಾಗ ಈ ನಮ್ಮ ಕೆ ಎಲ್ ಅವ್ರದ್ದು ಐತಲ್ಲ ಅವ್ರದ್ದು ಎಲ್ಲ ನಾವು ಕರ್ಸಿದ್ರು ನಮಗೆ.
ಹಾ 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 ಹಾ
ಬಿಸಿ ಜಾಬಿ ನೋಡ್ರಿ. ಇದೀಗ ಮಾಡ್ಯಾರ್ರಿ, ಮನ್ ಬಂದಿದ್ದರಿ ನೋಡಾಕ, ಅವಾಗ ಮಾಡ್ಯಾರ ಇದನ್ನ.
ಮೊನ್ನೆ ಎಲ್ಲ ಜನ ಬಂದಿತ್ತು ಇಲ್ಲೇ.
ಹಾ ಹ್ಮ್
ನಾವು ಶಿಗುಣಿ ಮಾಡಿದ್ದಿಲ್ಲ. ಶಿಗುಣಿ ಊಟಕ್ಕೆ ಕರೆದ್ರೆ ನಾಲ್ಕುನೂರು ಜನ ಆಗಿತ್ತು.
ಹ್ಮ್
ನಾಲ್ಕುನೂರು ಜನಕ್ಕೂ ಶಿಗುಣಿ ಊಟ ಮಾಡಿಸಿದ್ವಿ ನಾವು.
ಹ್ಮ್
ಇವತ್ತಿಗೆ ಹತ್ತು ದಿವ್ಸ ಆತ್ರಿ.
ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು ಅವರು ದಿಲ್ಲಿಂದ ಫೋನ್ ಮಾಡಿ ಬರಲ್ಲ ಜೋಶಿ, ನಮ್ಮ ತೋಟಕ್ಕೆ ಯಾವಾಗ ಕರ್ಕೊಂಡು ಹೋಗ್ತಿ, ಪ್ರಶಸ್ತಿ ಆತ ಅಂದ. ನೀವು ಯಾವಾಗ ಬರ್ತೀವ್ರ ಕರ್ಕೊಂಡು ಹೋಗ್ತೀರಿ? ಏ ನೀವು ಯಾವಾಗ ಕರಿತಿ ಬರ್ತೇನೆ. ಮೊನ್ನೆ ಹದಿನಾರಕ್ಕೆ ಬರ್ರಿ ಅಂದಿ. ಈ ಮೂರು ಕಾರ್ಯಕ್ರಮ ನನಗೆ ಗುರುತಿಲ್ಲ, ನೀವು ಕರೆದಾಗ ಅಂತೀರಿ, ನಾ ಹೇಳಿ ನಾನು ಬಂದೆ, ಬಂದು ಊಟ ಮಾಡ್ಕೊಂಡು ಹೋದ್ರು.
ಹೌದಾ?
Pralhad Joshi, ex M L A, minister ಒಟ್ಟರು ಬಂದಿದ್ರು.
ಹ್ಮ್
ಅವ್ರು ಎಷ್ಟು ಮಂದಿ ಫೋನ್ ಮಾಡೋರು, ಅವ್ರು ಕೇಳೋದೇನೋ ನಮ್ಮ ತೋಟಕ್ಕೆ ಕರ್ಕೊಂಡ್ರಿ ಊಟ ಮಾಡಿದ್ರೆ ತೋಟದಾಗ ಅನ್ನೋರು. ಹಂಗಾರೆ ಸಿಗುಣಿ ಮಾಡಿಲ್ಲ ಬರ್ರಿ ಅಂತ ಕರೀದೆ ನಾನು.
ಅವ್ರ ಸಲುವಾಗಿ ಮಾಡಿದ್ರಿ ಇದಿಲ್ಲ, ಇದು ಮಾಡ್ಕೊಳ್ಳೋದಿಲ್ರಿ ನಾವು.
ಇದೇನು ಹತ್ತಕ್ಕ ಹಾಕಿದ್ದಿಲ್ಲ ನಿಮಗೆ, ಮ್ಯಾಟ್ಲ್ ಮಾಡಿದ್ದು ನೋಡಾಕ್ ಬರ್ತಾರಲ್ಲ ಅವ್ರ ಸಲುವಾಗಿ ಮಾಡಿದ್ದಿದ್ದು. ಇಲ್ಲ,
ಹ್ಮ್
ಅದೇ ಪ್ರಶಸ್ತಿ ಬೇಕಂದ್ರೆ ಇಲ್ಲೇ ನೋಡ್ಬೇಕು. ಅದೇ ಚೌಕ್ ಹೊಲ ಮಾಡೋರು ಭಾಳ ಮಂದಿ. ಚೌಕ್ ಇದ್ದಿದ್ದು ಸಾగు ಮಾಡೋದೇನು ದೊಡ್ಡದಲ್ಲ, ಇದು ಕಲ್ಲು. ಇದ್ರಾಗ ನಾವ್ ಏನು ಮಾಡ್ತೇವಲ್ಲ ಇದನ್ನ ನೋಡ್ಬೇಕಾಗಿತ್ತಲ್ಲ. ಅದಕ್ಕೆ ಎಲ್ಲ ರೌಂಡ್ ಎಷ್ಟು ನಮ್ ಬಾರ್ಡರ್ ಐತಲ್ರಿ, ಅಷ್ಟು ಬಾರ್ಡರ್ ತೆಂಗ್ ಬರ್ತಾವ ಹೊರಗಿನ.
ಹ್ಮ್ ಬಾರ್ಡ್ರಿಗೆಲ್ಲ ಹಿಂಗೆ ಹಾಕ್ಬಿಟ್ಟಿರಿ.
ಹಾ, ಇದು ರೋಡ್, ಇದು ಆ ಕಡೆಗೆ ಟೀಕು, ಈ ಕಡೆ ತೆಂಗು.
ಹ್ಮ್ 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 ಹ್ಮ್
ಇವು ಸ್ವಲ್ಪ ಲೇಟಾಗಿ ಹೆಚ್ಚು, ಇನ್ನು ಫಲ ಬರತ್ತಿಲ್ಲ. ಮೊದಲು ಫಲ ಬಂದಿದ್ಯಲ್ಲ, ಎರಡು ಟೈಮ್ ಮೂರು ಟೈಮ್ ಹೆಚ್ಚು.
ಹ್ಮ್
ಹಾ, ಇದು ಅಡಿಕೆ ಮೊನ್ನೆ ಇದೇ ವರ್ಷ ಮಾಡಿದ್ವಿ, ಮೂರು ಎಕರೆ ಅದನ್ನ ಹಿಡಿದು.
ಹಾ ಇದು ನೀವು ಹಿಡಿದು.
ಈ ಜಾಲಿ ಇದ್ದಿದ್ದ ಕೆರಿ,
ಹಾ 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 ಹಾ
ಆ ಏನೈತಲ್ರಿ ಆ ಜಾಲಿ ಇದ್ದದ್ದ ಕೆರಿ. ಆ ಕೆರಿಗೆ ನಮ್ಗೆ ಏನೈತಿ, ನಮ್ದ ಅಲ್ಲ ಹೊಲ.
ಹಾ ಹಾ
ಎರಡು ಮಿನಿಟ್ಗೆ ಒಂದು ಟ್ಯಾಕ್ಟರ್, ಪ್ರತಿ ಎರಡು ಮಿನಿಟ್ಗೆ ಒಂದು ಟ್ಯಾಕ್ಟರ್ ಬರ್ತಿದ್ವು.
ಹಾ ಹಾ
ತಾತನಿ ಸಣ್ಣ ಒಂದೂವರೆ ತಿಂಗಳ ಎರಡು ಮಿನಿಟ್ಗೊಂದು ಹತ್ತು ತಾಸು, ದಿನಕ್ಕೆ ಹತ್ತು ತಾಸು, ಎರಡು ಮಿನಿಟ್ಗೊಮ್ಮೆ ಇದಕ್ಕೆ ಮಣ್ಣು ತರ್ಸು.
ಹ್ಮ್
ಎಷ್ಟು ಮಣ್ಣು ಹೇರಿರ್ಬೇಕು ನೋಡಿ ತಿಳ್ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಇದೆ
ಇದಕ್ ಬಾಳೆ ಹಚ್ಬೇಕ್ರಿ, ಬಾಳೆ ಹಚ್ಬೇಕು.
ಬಾಳೆ ಹಚ್ಬೇಕು.
ನಡಿ ಬಾಳೆ ಹಚ್ತೇವ್ರಿ.
ಏಲಕ್ಕಿ ಬಾಳೆ
ಏಲಕ್ಕಿ ಬಾಳೆ. ಹಾ ಹಾ
ಆರ್ಡರ್ ಮಾಡ್ಯಾವ್ರಿ.
ಬಂದಿಲ್ರಿ ಇನ್ನು, ಒಂದನೇ ತಾರೀಕು ಬರ್ಬೋದು
ಮುಂದಿನ ವಾರದಾಗ ಚಲೋ ಮಾಡ್ತೇವೆ. ಜನವರಿ ಈ ತಿಂಗಳ ಹಚ್ಚಿದ್ ಚಲೋ ಬರೋದಿಲ್ರಿ.
ಹೌದಾ ಹೌದಾ?
ಹ್ಮ್ ನವಂಬರ್ ಡಿಸೆಂಬರ್ ಚಲೋ ಬರೋದಿಲ್ರಿ. ಜನವರಿ ಹದಿನಾಲ್ಕರ ನಂತರ ಚಲೋ ಕೊಡಿರ್ತಾವ್ರಿ.
ನೋಡ್ರಿ. ಹೊಳ್ಳಿ ಆ ತೆಂಗಿನ ಗಿಡಕ್ಕೆ ಇದಕ್ಕೆ ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ ನೀವು. ಅಲ್ಲಿಗೆ ಅಲ್ಲಿಗೆ
ಹಾ
ಆ ತೆಂಗಿನ ಗಿಡಕ್ಕೆ ಇದಕ್ಕೆ ಎಷ್ಟು ಎಷ್ಟು ಒಂದು ನೂರು ಫುಟ್ಗೆ ಒಂದು ನೂರು ಫುಟ್ ಹೆಚ್ಚಿಗೆ ಆಕತ್ತನಂತೆ.
ಹಾ
ಹಿಂಗ್ ಹಿಂಗೂ ಹಿಂಗೂ ಅಷ್ಟೇ ಐತಿ ಆ ತೆಂಗಿನ ಗಿಡ.
ಹಾ ಹಾ ಶಿವ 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 ಶಿವ. ಹಾ ಅಲ್ಲ, ನಾವು ತೋಟ ಭಾಳ ಮಾಡಿದ್ದೀವ್ರಿ, ಬಟ್ ಇಂಥದ್ ನೋಡಿರ್ಲಿಲ್ಲ ನಾವು.
ಹ್ಮ್ ಇದು ಹೊಸಾದ್ರಿ,
ಇದು ಎರಡ್ ನೂರು ಎಕರೆ ಎರಡು ಗುಡ್ಡದ ನೀರು ಇಲ್ಲೇ ಬರ್ತೈತಿ.
ಹೊಸದಿದು. ಹಾ ಹಾ ಹ್ಮ್
ನೀರು ಬಂದು ಇದು ಕೆರೆಗೆ ಬರ್ತೈತಿ. ಇದು ಸರ್ಕಾರಿ ಕೆರೆ, ನಾಲ್ಕು ಎಕರೆ ಎರಡು ಗುಂಟೆ ಸರ್ಕಾರಿ ಕೆರೆ ಅದು.
ಹ್ಮ್
ಇಲ್ಲೇ ಒಂದು ಹ ಗ್ರಾಮ ಇತ್ತು ಬಾವನೂರು ಅಂತ.
ಹ್ಮ್
ಅದು ಬೇಚರಕ್ಕಾಗಿ ಮಾವನೂರು ಕುಡಿದ ಮ್ಯಾಗ ಈ ಕೆರೆ ಹಾಳು ಬಿತ್ತು, ಒಡೆದು ಹೋಗ್ಬಿಡ್ತದ.
ಹ್ಮ್
ಈಗೂ ಆ ಕೆರೆಗೆ ಸರ್ಕಾರಿ ಕೆರೆನ ಅದು.
ಹ್ಮ್ ಹ್ಮ್ ಕೆರೆಗೆ ನೀರ್ ಐತೇನ್ರಿ?
ಸ್ವಲ್ಪ ಇರ್ಬೇಕ್ರಿ.
ಇಲ್ಲ ಇಲ್ಲ ಈಗ ಕೆರೆ ಇಲ್ಲ. ಈಗ ಏನಾಯ್ತು, ಮಳೆಗಾಲ ಇಲ್ಲಿ ಈ ಸಲ
ಈ ವರ್ಷ ಮಳೆನೇ ಇಲ್ಲಲ್ರಿ. ಇದು ಚೆಕ್ ಡ್ಯಾಮ್ ರೀ.
ಇದು ನೀರು ಒಡೆ ಒಡೆದು ಹೊಂಟ್ರಿ ಅಲ್ಲೇ ಫುಲ್ ನಿಂತು ಕೆಲಸ ಇದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಮಾಡಿದ್ದನ್ನ ಎಲ್ಲ ಇವು ಪ್ಲಾಂಟ್ ಮಾಡಿ ಮಾಡಿದ್ದಿದ್ದು.
ನಮ್ ಕೆರೆ ತುಂಬಿದ್ರ ಮುಂದ್ ಹೋಗ್ಬೇಕ್ರಿ.
ನೀರು ನಿಂದ್ರ ಸಂಬಂಧ ಇವರು ಭಾಳ ಎತ್ತರ ಮಾಡಿಬಿಟ್ರು. ಎತ್ತರ ಇಲ್ಲಿ ಇದಕ್ಕೆ ಮಾಡಿದ್ರು. ಅದೇನಾಗ್ಬಿಡ್ತಂದ್ರೆ ಇಲ್ಲೆಲ್ಲ ಒಡೆದು ಹೊಂಟ್ಬಿಟ್ರು ಒಳಗೆ.
ಹ್ಮ್
ಬೇಡ ಬೇಡ ಲುಕ್ಸಾನ್ ಮಾಡ್ತಾರೆ ಅಂತ ಮತ್ತೆ ಕ್ಲೀನ್ ಮಾಡಿ ದಾರಿ ಕೊಟ್ಟು, ನೀರು ದಾರಿ ಕೊಡ್ಲಾರ್ದಕ್ಕೆ ನಮ್ಗೆ ತೊಂದ್ರೆ ಭಾಳ ಆಗತ್ತೆ.
ಹ್ಮ್
ಅದಕ್ಕೆ ಬೇಡ ಬೇಡ ಅಂತ ತೆಗೆದ್ಬಿಟ್ರು. ಇದು ದಾರಿನೇ ಇರಲ್ಲ ನಮಗೆ ದಾರಿ ತೊಂದ್ರೆ ಕೊಟ್ಟವ್ರದ್ದು ಇದು.
ಹ್ಮ್
ಅವರು ಒಂದ್ ಎಕರೆದ ಮೂರು ಎಕರೆದ ಹೊಲ ಕೊಟ್ಟರು ಒಂದ್ ಎಕರೆ ಕಿಮ್ಮತ್ತಾಗ. ಈಗ ಅದಕ್ಕೆ ಸೆಣಬು ಹಾಕಿದೀವ್ರಿ ನಡುವೆ, ಮುಗ್ಗು ಹೊಡಿಬೇಕು ಅದಕ್ಕೆ, ಅಲ್ಲೇ ಭೂಮ್ಯಾಗ ಸಿಕ್ಕೋಬೇಕದ ಹಂಗ.
ಹ್ಮ್ ಹ್ಮ್ ಹ್ಮ್
ಇದೇ ಸಾವಯವ ಮಾಡೋದು ನಾವು.
ಹಾ ಹಾ
ಒಂದ್ ವರ್ಷ ಬಿಟ್ರೆ ಒಂದ್ ವರ್ಷ ಸೆಣಬು ಹಾಕಬೇಕು.
ಹೌದಾ?
ಹೌದು, ಸೆಣಬು ಹಾಕಿ ಅದು ಇಷ್ಟು ಬರ್ತದೆ, ಹೂ ಬರ್ತದೆ. ಹೂ ದರ್ಸ್ಲೆ ನಾವು ಮಣ್ಣಾಗ ಸೇರ್ಸು, ರೂಟ ಹೊಟ್ರ ಹೊಡೋದು.
ಹೌದು.
ಸಣ್ಣಬ್ ಹಾಕಿದ್ರಿ,
ಅದ ಹಾ, ಏನದು ಅದು ಗೊಬ್ಬರ ಹಂಗ?
ಗೊಬ್ಬರನೇ ಇದು, ಗೊಬ್ಬರ ಸಲುವಾಗೆ ಮಾಡಿದ್ದು. ಸೆಣಬು, ಆ ಗ್ಲಿಚರಿಯ ಒಂದು ಮೂರ್ನಾಲ್ಕು ವೆರೈಟಿ ಅದಾವ.
ಹ್ಮ್
ಹೂವಿಗೆ ಬಂದ ಕೂಡಲೇ ಅಲ್ಲಿ ಮುಗ್ಗು ಮಾಡಿ ನೆಲದಾಗ ಹಾಕೋದು. ಅದು ಸಾವಯವ ಹೆಚ್ಚಿಗೆ ಮಾಡೋದು.
ಹ್ಮ್
ನೀರು ಹಿಡಿಯೋ ಶಕ್ತಿ ಹೆಚ್ಚಿಗೆ ಆಕೈತಿ, ಭೂಮಿ ಫಲವತ್ತತೆ ಹೆಚ್ಚಿಗೆ ಆಕೈತಿ. ಭೂಮಿ ಫಲವತ್ತತೆ ಹಾಕೋದು ಅಷ್ಟೇ ನಮ್ಮ ಕೆಲಸ, ಮತ್ತೊಂದೇನು ಮಾಡೋದಿಲ್ಲ.
ಅದು ಉಳ್ದಿದ್ ತನ್ನ ಕೆಲಸ ತಾನು ಮಾಡುತ್ತೆ.
ತಾ ಮಾಡ್ಕೊಂತ ತಾನ ನೋಡ್ರಿ.
ಹಾ ಹ್ಮ್
ಕುದುರೆ ಮೆಂತೆ ಈ ಈ ಭಾಗದಾಗ ನೀರು ಇದೆಲ್ಲ ಕುದುರೆ ಮೆಂತೆ ಇದೈತೆ ನೋಡ್ರಿ, ಇದೆಲ್ಲ ಕುದುರೆ ಮೆಂತೆ ಇದು. ಇದೇನಿದೆ ದನಕ್ಕೆ ಚಲೋ ಬಂದ ಕೂಡಲೇ ಬಿಟ್ರೆ ನೋಡ್ಬೇಕು ಅವಾಗ ಅವರ ಚಿನ್ನಾಟಿಗೆ ತೆಗಿಬೇಕು, ಹಂಗ ಹಾಕವು ದನ.
ಹ್ಮ್ ಹ್ಮ್ ಹ್ಮ್
ಈ ಸಣ್ಣಬ್ ಹಾಕಿದ್ರಿ ನಾವ್ ದ್ರಾಕ್ಷಿ ಬದಾಮಿ ತಿಂತೇವಲ್ಲ, ಹಂಗ ಗಿಡಕ್ ಕೊಟ್ಟಂಗ್ರಿ.
ಹ್ಮ್ ಹ್ಮ್
ಹೌದು
ಹೌದಾ?
ಗೋಡಂಬಿ ಬದಾಮಿ ದ್ರಾಕ್ಷಿ ತಿಂತೇವಲ್ರಿ,
ಹೌದು, ಟಾನಿಕ್ ಭಾರಿ ವೆರಿ ಇದ್ರ ಟಾನಿಕ್.
ಹಾ
ಅದು ಕೊಟ್ಟಂಗ ಗಿಡಕ್ ಸಣ್ಣ ಬಂದ್ರ
ಹಸಿರೆಲೆ ಗೊಬ್ಬರ ಅಂತಾರಲ್ಲ, ಪೂರಾ ಹಸಿರೆಲೆ
ಹಾ
ಅದು ಪೂರ್ತಿ ಹಳದಿ ಹೂ ಆಗತ್ರಿ.
ಗೊಬ್ಬರ ಆಗೋದ್ರ ಅದರಿಂದ
ಹಾ
ಹಳದಿ ಹೂ, ಆ ಹೂ ಅದ ಒಂಥರ ಆಕರ್ಷಣೆ ಬರ್ತೈತಿ, ನೋಡ್ಬೇಕು ಕಣ್ ತುಂಬಾ. ನೋ ಅವಾಗಿದ್ದಾಗ ಗೊತ್ತಾಕೈತಿ ನೋಡಿದ್ರೆ, ಈಗ ಹೇಳಿದ್ರೆ ಗೊತ್ತಾಗೋದು.
ಅದು ಬಹಳ ಇದು ಇರ್ತದೆ. ಮತ್ತು ಇಷ್ಟು ಬಂದಾಗ ಅದರ ಫಲವತ್ತತೆ ಮಣ್ಣು ಮಣ್ಣಾಗ ಸೇರಿಸ್ಬಿಡ್ತೀವಿ ಅದನ್ನು. ರಿಟಾರ್ಟ್ ಹೊಡೆದ ಮ್ಯಾಗ ಏನು ಕಾಣೋದಿಲ್ಲ.
ರೊಟೋಟೋ ರೊಟೋಟೋ ಹೊಡೆದು ಬಿಟ್ಬಿಡು.
ಅವ ಅವಾಗ ಅದರದ ಭೂಮಿಗೆ ಶಕ್ತಿ ಹೆಚ್ಚಿಗೆ ಆಗ್ತದೆ.
ಹ್ಮ್
ನಾವ್ ಹೆಂಗ್ ಬೆಳಗ್ಗೆ ಎದ್ದು ಗೋಡಂಬಿ ಬಾದಾಮಿ ತಿನ್ಬೇಕಂತೇವಲ್ಲ, ಆ ಪೌಷ್ಟಿಕ ಅದಕ್ಕೆ ಸಿಗ್ತೈತಿ.
ಹ್ಮ್ ನಿಮ್ಮ ಹೊಲದ ಬೆಳೆ ಪುಣ್ಯ ಮಾಡ್ಯಾವ.
ನಮ್ದು ಉದ್ಯೋಗನ ಅದಲ್ರಿ. ಹಾ
ಹೌದಮ್ಮ, ಯಾಕೆಂದ್ರೆ ನೋಡ್ರಿ ಅವ್ರಿಗೆ ಎಷ್ಟು ಪ್ರೀತಿಸ್ತೀರಿ ನೀವು ಅಂತ ಅವು ಗ- ಗಿಡನ ಮರ.
ಇವರು ಇವರು ಕಾಯಿಪಲ್ಲೆ ಕಿಂಗ್, ನಾ ಹಣ್ಣಿನ ಕಿಂಗ್.
ಹಾ, ಹಣ್ಣಿನ ಕಿಂಗ್.
ಬರೇ ಹಣ್ಣು ನಂದು.
ಹಾ
ನಮ್ಮ ತೋಟದಾಗ ಇಂಥ ಸಿಗುದಿಲ್ಲ ಅನ್ನಂಗಿಲ್ಲ, ಹಂಗೆ ಮಾಡ್ಯಾರ ನಾವು ಒಂದು ಟೈಮ್ದಾಗ.
ಹಾ
ಆದ್ರೆ ಈ ಏಲಕ್ಕಿ ಲವಂಗ ಏನ್ ಮಾಡಿದ್ವಲ್ಲ, ಕುರಿ ತರ್ತೀವಿ, ಎರಡು ತಿಂಗಳು ಕುರಿ ಇರ್ತಾವ ಇಲ್ಲಿ.
ಹಾ ಹಾ ಹಾ
ಅದಕ್ಕೆ ಸಗಣಿ ಹೊಡೆದು ಬಿಡ್ತೀವಿ. ಈ ಹಗಲಿ ಇದಕ್ಕೆ ಸಗಣಿ ಹೊಡೆದ್ರೆ ಒಟ್ಟ ಮುಟ್ಟೋದಿಲ್ಲ ಅದು, ಆ ವಾಸನೆಗೆ ಒಟ್ಟ ಕುರಿ ಮುಟ್ಟೋದಿಲ್ಲ.
ಹೌದಾ? ಹಾ
ಅದೇನಾಯ್ತು, ಒಂದ್ ಗಂಟೆ ಎರಡು ಗಂಟೆ ಮಳೆ ಬಂತು, ಮುಂಜೆಲ್ಲ ತಿಂದ್ಬಿಟ್ಟು
ರಾತ್ರಿ ಮಳೆ ಬಂದೈತಿ, ಸ್ವಚ್ಛ ಆಗ್ಬಿಟ್ಟಾವ್ರಿ,
ಹೋಗ್ಬಿಡ್ತದೆ.
ಸೆಗಣಿ ಹೊಡೆದಿದ್ರಿ.
ಏಲಕ್ಕಿ ತಿಂದ್ಬಿಟ್ಟಾವ್ರಿ.
ಏಲಕ್ಕಿ ಗಿಡ, ಲವಂಗ, ಕಾಫಿ, ಟೀ ಎಲ್ಲಾರು ಒಂದು ಉದಿರ್ತಾವ.
ಅದಾವ್ರಿ, ಅದಾವ.
ಆದ್ರೆ ಹೊಳ್ಳಿ ಮಾಡ್ಲಿಲ್ಲ ನಮ್ಮ ಹುಡುಗ.
ಹಾ ಹಾ
ಯಾಕಂದ್ರೆ ಅದು ಏನ ಲೇಬರ್ ಪ್ರಾಬ್ಲಮ್ ನೋಡ್ರಿ. ಲೇಬರ್ ನಾವು ಹೇಳ್ದಂಗೆ ಕೇಳೋರು ಇದ್ರೆ ಬೇಕಾ. ಈಗ ಒಬ್ಬರೇ ಮೇಂಟೈನ್ ಮಾಡ್ತಾನೆ, ಏನ್ ಮಾಡ್ಬೇಕು ಈಗ? ನಮ್ಮ ಹುಡುಗ ಬರೇ ಸೂಪರ್ವೈಸಿಂಗ್, ಒಬ್ಬ ಆಳ, ಏನ್ ಮಾಡೋದು?
ಹಾ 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 ಇದು ಈ ಸಮಸ್ಯೆ ಬಗೆಹರಿದಾರ ನೋಡ್ರಿ ಇದು.
ಏ ಆಗುದಿಲ್ರಿ ಸಮಸ್ಯೆ ಬಗ್ಗೆ ಇದ್ರು.
ಆಗುದಿಲ್ರಿ ಸಮ್ ಈ ಸಮಸ್ಯೆ ಬಗ್ಗೆ ಇರುದಿಲ್ರಿ.
ಹಾ ಹಾ
ಯಾಕಂದ್ರಿ ಈ ಕೆಲಸ ಮಾಡಕ್ ಯಾರು ಒಪ್ಪುದಿಲ್ಲ.
ಹಾ
ಬಟ್ ಹೊರಗೆ ಹೋಗಿ ಯಾ ನಾಲ್ಕು ತಾಸು ಆರು ತಾಸು ಕೆಲಸ ಮಾಡ್ತಾರ, ಐದ್ನೂರು ರೂಪಾಯಿ ತೊಗೊಂಬರ್ತಾರ.
ಹಾ
ಮತ್ ನಾವು ಆ ಐದ್ನೂರು ರೂಪಾಯಿ ನಮಗ್ ಕೊಟ್ರ ನಮಗ್ ಉಳಿದಿಲ್ಲ.
ಉಳಿದಿಲ್ಲ.
ಹ್ಮ್ ಅದು ನಮಗ್ ಕೊಡಕ್ ಆಗುದಿಲ್ಲ.
ಏ ಕಾಯಿಪಲ್ಯ ಮಾರಿದ್ರೆ ಅವ್ರಿಗೆ ಪಗಾರ ಹೊಂಡೋಲ್ ನಮ್ದು, ಅದಕ್ಕೆ ಬಿಟ್ಟು ನಾವು ಕಾಯಿಪಲ್ಯ ಮಾಡೋದು.
ಅಯ್ಯೋ.
ನೋಡ್ರಿ, ಇದೇನೈತಲ್ಲ ಒಂದು ತೆಂಗು ಗಿಡ ಮೂರು ವರ್ಷ ಅಷ್ಟೇ ನೀವು ಜೋಪಾನ ಮಾಡಿ, ಮೂರು ವರ್ಷದ ನಂತರ ಏನು ಎಲಿ ಬರ್ತದೆ, ಎಲಿ ಸಿಪ್ಪಿ ಅದ್ರದ್ದು ಏನು ಕಾಯಿ ಮ್ಯಾಗಿನ ಸಹಿತ ಅದಕ್ಕೆ ಹಾಕ್ಬೇಕು.
ಹಾ ಹ್ಮ್
ಅದು ತನ್ನ ಆಹಾರ ತಾನು ತಯಾರು ಮಾಡ್ಕೋತದೆ.
ಹಾ ಹಾ
ನಾವು ಮ್ಯಾಗಿಂದ ಏನು ಹಾಕೋದು ಅವಶ್ಯ ಇಲ್ಲ. ಈಗ ಅಲ್ಲೇ ಕಟ್ ಮಾಡಿ ಕಟ್ ಮಾಡಿ ಹಾಕಿ ಈ ತಳ ಹೋಗ್ರಿ ನೀವು ಎಬ್ಸ್ಬೇಕು, ಜುಣು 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 ಅಂತಿರ್ತೈತಿ ತಂಪು.
ಹ್ಮ್ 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 ಹ್ಮ್
ಅದರಿಂದ ಬರೀ ಮಳೆ ಆಸರ ಮ್ಯಾಗನೇ ಬರ್ತೈತಿ ಹೊರತು ನೀರು ಹೆಚ್ಚಿಗೆ ತಗೋದಿಲ್ಲ. ಈ ತಳ ಹಾಕಿ ಎಬ್ಸಿರ್ ನೋಡ್ರಿ ನೀವು ತಂಪು ಇರ್ತೈತಿ.
ಹ್ಮ್
ಇದು ಬ್ಯಾಕ್ಟೀರಿಯಾ ಬಂದ ಆ ತಪ್ಪಲ ತಿಂತಾವ, ಅವು ಗಾಳಿ ಆಡಕ ಅನುಕೂಲ ಮಾಡಿಕೊಡ್ತಾವ, ನೀರು ಹೋಗಕ್ಕೆ ಅನುಕೂಲ ಮಾಡ್ತಾವ.
ಹ್ಮ್ ಹ್ಮ್ ಹಾ
ಇದು ಎಲ್ಲ ಕೊಡಿತೈತಿ. ಇದನ್ನ ತಿಂತಾವ, ತಿಂದು ಗೊಬ್ಬರ ಮಾಡ್ತಾವ.
ಓ,
ಇದು ಪ್ರತಿ ವರ್ಷ ಇಷ್ಟು ಹಾಕ್ತೇವೆ, ಮತ್ತೆ ಮುಂದಿನ ವರ್ಷ ಬರೀ ಮತ್ತೆ ಇಷ್ಟು ಹಾಕಿರ್ತೀವಿ, ಎಲ್ಲ ಪೌಡ್ರ್ ಹಾಕೈತಿ.
ಅದ್ರದ್ದು ಅದಕ್ಕೆ ಹಾಕೋದು, ಬೇರೆ ಏನು ಬೇಕಾಗಿಲ್ಲ.
ಹೌದು, ಪ್ರತಿಯೊಂದು ಗಿಡದ ಸಿಸ್ಟಮ್ ಅದ ಐತಿ.
ಹ್ಮ್
ಹೊರಗಿಂದ ಏನು ಕೇಳುದಿಲ್ಲ ಅದು,
ಇದು ಕಸ ರೀ.
ಹ್ಮ್ ಹ್ಮ್
ನಮ್ಮ ನಮಗೆ ಬಿಟ್ಬಿಡ್ರಿ ಅಂತೈತಿ. ಅದು ಎಲಿ ಏನೈತಿ ತಪ್ಪಲ ಎಲಿ. ನಾನು ಗುಜರಾತ್ ಅಂತೇಳಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ತಗೊಂಡಂತ ಒಬ್ಬ ಭಾಸ್ಕರ್ ಸಾವೆ ಅಂತ ಅಂತಾರಾಷ್ಟ್ರೀಯ ಪ್ರಶಸ್ತಿ ತಗೊಂಡು ಅವ್ರ ತೋಟಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ನಾ ಹೋಗಿದ್ದೆ ಹನ್ನೆರಡುವರೆ ಒಂದು ಗಂಟೆಗೆ ಹೋದ್ನಿ. ಇದು ಊಟದ ಟೈಮು, ಎರಡು ತಾಸು ಟೈಮ್ ಕೊಡ್ಬೇಕಂದ ಅಜ್ಜವ, ಎಂಬತ್ನಾಲ್ಕು ವರ್ಷ.
ಹ್ಮ್
ನಾನು ಒಂದು ಸೈಡ್ ನೀರು, ಒಂದು ಸೈಡ್ ಗೊಬ್ಬರ, ಒಂದು ನೀರು, ಒಂದು ಸೈಡ್ ಗೊಬ್ಬರ.
ಹ್ಮ್ ಹಾ ಹಾ
ಆ ತೆಂಗು ಮಾಡಿದ್ದು ಏನು ತೆಂಗಿನ ಮ್ಯಾಗಿಂದ ಸೊಟ್ಟಿ ಸಹಿತ ಅಲ್ಲೇ ಹಾಕ್ಬೇಕು.
ಹ್ಮ್ ಹಾ ಹಾ ಹಾ
ಕೊಬ್ಬರಿ ತಕೊಡ್ರಿ, ಎಣ್ಣೆ ತಕೊಡ್ರಿ, ಮಿಠಾಯಿ ಅಂಗಡಿಗೆ ಅದರದ್ದು ಚಟ್ಟ ಮಾರ್ರಿ.
ಹಾ
ಬಟ್ ತೆಂಗಿನಕಾಯಿ ಒಗದ್ ಎಲ್ಲಾರ ಒಗದ್ನಿ, ಅದ್ರ ಸಿಪ್ಪಿ ಒಗದ್ನಿ, ಅಲ್ಲೇ ಬೀಳ್ಬೇಕು. ಅವ ಹಿಂಗ್ ಹಿಂಗ್ ಹೊಟ್ಟಿದ್ದ, ಹಿಂಗ್ ಬಡಿಗೆ ಹಾಕಿದ. ಏನಿದ್ರ ಕಾರಣ ಹಿಂಗ್ ಹಾಕ್ತಿರಲ್ಲ ಅಂದಾಗ ಹಿಂಗ್ ಬಡಿಗೆ ಕೈ ಹಾಕ್ರಿ ಅಂದ.
ಹಾ
ಕೈ ಹಾಕಿ ನೋಡ್ರಿ, ಮಣ್ಣು ಮುದ್ದೆ ಹಾಕಿತ್ತು, ಜುಣು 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 ಐಸ್ ಹಿಡ್ದಂಗೆ ಹಾಕಿತ್ತು.
ಹಾ ಹಾ
ಏನದ ಅಂದ. ನೀವು ಏನು ಮಾಡ್ತೀರಿ ತಪ್ಪು, ಸ್ವಚ್ಛ ಮಾಡ್ತೀರಿ, ಸ್ವಚ್ಛ ಮಾಡಬೇಡ್ರಿ, ಬಿಡ್ಲಿ ಅಲ್ಲೇ ಬೀಳಲಿ ನಾವು. ಎಲ್ಲ ಹೊರಗೆ ಹೋಗಿ ಕಲ್ಕೊಂಬಂದ ಮಾಡಾಕತ್ತಿದ್ವಿ.
ಅದ್ಭುತ.
ಇದು ಕಸ ಅನಿಸ್ತತಲ್ರಿ, ಇದು ಗೊಬ್ಬರನ
ಹಾ ಗೊಬ್ಬರ.
ಗೊಬ್ಬರ ಇದೆ, ಗೊಬ್ಬರ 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 ನಾವು ಗೊಬ್ಬರನ ಮಾಡ್ತೀವಿ,
ಗೊಬ್ಬರನ ಇಷ್ಟು ಗೊಬ್ಬರನ ಇದು.
ಹಾ ಹಾ
ಇದೇನೈತಲ್ಲ ಇದು ಗೊಬ್ಬರನ
ಹಸಿರೆಲೆ ಗೊಬ್ಬರನ ಅದು. ಅದನ್ನ ಕಟ್ ಮಾಡಿ
ಈ ಹುಲ್ಲು ಗಿಲ್ಲು ಎಲ್ಲ ಅದು ಗೊಬ್ಬರ.
ಗೊಬ್ಬರನ
ವರ್ಷ ಕಟ್ ಮಾಡಿ ಹಾಕಿಬಿಡ್ತೀವಿ.
ಗೊಬ್ಬರನ ಹಾ ಅದು ಗೊಬ್ಬರನ.
ಅಲ್ಲ, ಕಳೆ ತೆಗಿತೀವಿ, ಇದನ್ನ ಮಾಡ್ತೀವಿ.
ಬೆಳಿಬೇಕ್ರಿ, ಅದು ಬೆಳೆದ್ರೆ ನಮ್ಮ ಭೂಮಿ ತಂಪಿರ್ತೈತಿ.
ಹಾ
ಯಾಕಂದ್ರೆ ಬಿಸಿಲು ನೆಲಕ್ಕೆ ಬರಿ ಕೊಡುದಿಲ್ಲ.
ಹಾ ಹಾ
ಇದು ಒನ್ ಟೈಮ್ ಎರಡ್ ಟೈಮ್ ದೊಡ್ಡದಾದ ಕೂಡಲೇ ಹೂ ಬಂತಲ್ಲ, ಬ್ಲೇಡ್ ಹೊಡೆದ ಕೆಲಸ ಬಡ್ಡಿಗೆ ಹಾಕಿದ್ರು ಪೂರ ಹಂಗೆ ಮಾಡ್ತೀವಿ.
ಹ್ಮ್
ಈ ಲೇಬರ್ ತೊಂದರೆ ಆಗಿಬಿಟ್ಟಿದ್ದು ಒಂದ್ ಸ್ವಲ್ಪ ಉಳ್ದೈತಿ ಹೊರತು ಕೆಲವೊಂದೆಲ್ಲ ಸ್ವಚ್ಛ ಮಾಡಿರ್ತೀವಿ.
ಇದೇನ್ ನಾವ್ ಸರ್ಕಾರಿ ಗೊಬ್ಬರ ಒಂದ್ ಕೆಜಿ ತಂದ್ ಹಾಕ್ತೇವಲ್ರಿ, ಇದಿಷ್ಟ್ರಾಗ ಸಿಗ್ತೈತ್ ನೋಡ್ರಿ.
ಹ್ಮ್
ಇಲ್ಲ ಇಲ್ಲ, ಆ ಸರ್ಕಾರಿ ಗೊಬ್ಬರಕ್ಕೆ ಮೆಂಟ್ ಮಾಡೋದು ಅದು ಹಾಕೋದ್ರಿಂದ ನಮ್ಮ ಭೂಮಿ ಶಕ್ತಿನ ಹೋಗುತ್ತೆ.
ಅದ್ ಹಾ ಅದು ಅದು ಅಷ್ಟು ಕಸು ಅಂತಂದ್ ಹಾಕ್ತಾರ, ಉತ್ಪನ್ನ ತೆಗಿಬೇಕಂತಂದ್ ಹಾಕ್ತಾರ, ಭೂಮಿ ಹಾಳ್ ಮಾಡ್ತಾರ.
ಡಾಕ್ ಡಾಕ್ಟರ್ ಏನು ಹೇಳಿದ, ಗುಳಿಗೆ ತಗೋಕಾರ ಊಟ ಮಾಡಿ ತಗೋ ಅಂದ.
ಹ್ಮ್
ಹ್ಮ್
ಕಾರಣ ಏನಂದ್ರೆ ಬರೇ ಗುಳಿಗೆ ತಗೊಂಡ್ರೆ ಆರೋಗ್ಯ ಮ್ಯಾಗ ಹೆಲ್ಪ್ ಆಕೈತಂತ. ಇದಕ್ಕೆ ಅವ್ರು ಗೊಬ್ಬರ ಹಾಕ್ಬೇಕಾರ, ರಸಾಯನ ಹಾಕ್ಬೇಕಾರ ನೀವು ಸಾವಯವ ಸಗಣಿ ಗೊಬ್ಬರ ಹಾಕಿ ಮ್ಯಾಗ ಸ್ವಲ್ಪ ಹಾಕಂದ್ರು. ಇವ್ರು ಸಗಣಿ ಗೊಬ್ಬರನ ಬಿಟ್ರು, ಅದನ್ನ ಹಾಕಾಕ್ತಾರೆ. ಅಲ್ಲಿ ತಪ್ಪಿ ತಪ್ಪಿದ್ದ ಅಲ್ಲಿ.
ಹೌದಾ?
ಹೌದು, ರೈತ ತಪ್ಪೇನೆ ಮತ್ತ. ಯಾಕಂದ್ರೆ ಬೆಳಿತೈತಲ್ಲ ಹೆಂಗಾದ್ರು, ಭೂಮಿ ಶಕ್ತಿನೇ ಹೋಗ್ಬಿಟ್ಟೈತಿ, ಭೂಮಿ ಶಕ್ತಿ ಇಲ್ಲ.
ಅಲ್ಲಿ ಹುತ್ತೈತ್ ನೋಡಿ, ತಕೋತೀರೇನ್ರಿ?
ಬೇಡ ಬೇಡ ಏನು ಬೇಡ ಬೇಡ, ಹುತ್ತಾಕೊಂಡ್ ಏನ್ ಮಾಡ್ತಾರೆ ಅವು ತಾವನ್ ಹೆಸರಲ್ಲೇ ಬರ್ತಿರ್ತಾವ, ಅವೇನು ಮುಟ್ಟೋದಿಲ್ಲ ಅವು.
ಏನ್ರಿ ಅದು? ಹಾ ಹಾ ಹಾ
ಅದರಿಂದ ಭಾಳ ಉಪಯೋಗ ರೀ ನಮಗ.
ಹೌದಾ?
ಹ್ಮ್
ಹಾ
ರೈತರಿಗೆ.
ಹಾ
ಇಲಿ ಒಂದೊಂದ್ ಗಿಡ ಕಡಿತಿರ್ತಾವ್ರಿ, ಹಾವಿದ್ರ ಇಲಿ ಇರುದಿಲ್ಲ.
ಹಾ ಹಾ
ನೋಡ್ರಿ, ನಮ್ಮ ಹೊಲದಾಗ ಹಣ್ಣು ಬಂದಾಗ ಪಕ್ಷಿ ಇರ್ತಾವಲ್ಲ, ನೂರಾರು ಪಕ್ಷಿ ಇರ್ತಾವ, ತಿನ್ಲಿ ಅಂತವ್ ನಾವು.
ಹಾ ಹಾ
ನೋಡ್ರಿ ಕಲ್ ನೋಡ್ಬೋದ್ರಿ ದೊಡ್ಡ.
ಅವು ತಿಂದು ಹಂಗ ಹೋಗುದಿಲ್ಲ, ಸಿಕ್ಕಿ ಹಾಕ್ತಾವ, ಸಗಣಿ ಹಾಕ್ತಾವ.
ಅಲ್ಲಿ ಇನ್ನೊಂದ್ ಐತ್ರಿ ಸುರಂಗ ಇಟ್ಟು ಹೊಡ್ದತಿ ಉಳ್ದತಿ.
ಅದರಿಂದ ನಮ್ಗೆ ದೊಡ್ಡ ನೋಡ್ರಿ ಕಲ್ಲು, ಇಷ್ಟು ದೊಡ್ಡ ಕಲ್ಲು ಬಂದಾವ ನೋಡ್ರಿ, ತೆಗಿತೀವಿ ಎಲ್ಲ ಕಲ್ಲ ಇದು
ಹಿಂಗಿತ್ತ.
ಹಾ ರೀ ಹಾ ರೀ.
ದೊಡ್ಡ ದೊಡ್ಡ ಕಲ್ರಿ ಅದು ನಡು ಸಿಕ್ಕಿದ್ವು ಇವು. ಇಲ್ಲಿ ತಂದು ಸ್ಟಾಕ್ ಮಾಡಿ ಇಸ್ಬಿಲಿ ಅವನು.
ಇವನ್ ನೀವು ಪರಮಾತ್ಮ ಅದ್ಭುತ ನೀವು. ಅಲ್ಲಿ ನೋಡಿದ್ರೆ ಭಯ ಬರ್ತಲ್ರಿ ಅವಾಗ ಹೆಂಗ ಇಡೀ ಹೊಲ್ದಾಗ.
ಅಲ್ರಿ, ಜೆ ಸಿ ಬಿ ಅವ್ರಕ ಯಾವ ಮನುಷ್ಯರ ಕಡೆ ಸಾಧ್ಯ ಇಲ್ಲ.
ಹಾ
ಇದು ಎರಡನೇ ವರ್ಷ ಶ್ರೀಗಂಧ ಇದ್ರ ಕಾಣೋದು ಶ್ರೀಗಂಧ
ಹೌದಾ? ಹಾ ಹಿಂಗಿದ್ದದ್ದು ಹಂಗ ಮಾಡಿರಲ್ಲ ನೀವು.
ಕಲ್ ಏನ್ ಮಾಡುದು, ಈ ತರ ಕಲ್ ಬಂದ್ರ ಎಬ್ಸಕ್ ಸಾಧ್ಯ ಐತೇನ್ರಿ ಇದನ್ನ?
ಹೌದು. ಹಾ
ಎಲ್ಲಾ ಜೆ ಸಿ ಬಿನ ವರ್ಕ್ ಮಾಡಿ ತಂದು ಹೋಗ್ಬಿಟ್ಟು ಒಂದ್ ಕಡೆ.
ಹಾ ಹಾ ಶ್ರೀಗಂಧ.
ಹಾ, ಶ್ರೀಗಂಧ ಎರಡು ವರ್ಷ, ಎರಡನೇ ವರ್ಷ ಈಗ ಅಪೆಲ್ ಮಾಡಾಕ್ತಿವಿ.
ಈಗ ಶ್ರೀಗಂಧ ಸರ
ಇದ್ರ ನಡುವೆ ನಾಲ್ಕು ಗಿಡದ ನಡಿ ಒಂದು ಮಧ್ಯೆ ಸೇಬು.
ಏನದು? ಸೇಬು.
ಈಗ ಯೂಟ್ಯೂಬ್ನಾಗ ಅದು ಬರತ್ತಲ್ಲ, ಬೇರೆ ಕಡೆ ಅಡ್ಡ ಪ್ಲ್ಯಾಂಟ್ ಸಿಕ್ಕಿಲ್ಲ ನಮಗೆ.
ಹಾ ಹಾ
ಇಲ್ಲಿ ಯಾವ ಸೂಟ್ ಆಕತಿ ಸ್ಟಡಿ ಮಾಡಿ ಅದ ಪ್ಲ್ಯಾಂಟ್ ಮಾಡ್ಬೇಕಂತ ಬಿಟ್ಟೇವಿ.
ಹಾ
ಸದ್ಯ ಈಗ ಜೂನ್ಕ ಪ್ಲಾಂಟೇಶನ್ ಮಾಡ್ತೀವಿ. ನಾಲ್ಕು ಗಿಡದ ನಡಿ ಒಂದು ಗಿಡ ಮಾಡೋರು,
ಹಾ ಹಾ
ಬೇರೆ ಬೇರೆ ಮಾಡಂತಾರ.
ಹ್ಮ್
ನಮ್ಗೆ ನೋಡು ಬೇಡ, ಸೇಬ ಮಾಡ್ಬೇಕಂತ ಐತಿ, ಸೇಬ್ ಮಾಡಕತ್ತಿ. ಇಷ್ಟು ಯಾಕೆ ಜಾಗ ಹೋಗ್ತಂದ್ರೆ ಇಲ್ಲಿ ಇಟ್ಟಂಗಿ ಬಟ್ಟಿ ಮಾಡಿದ್ವಿ ನಾವು.
ಹಾ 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 ಹ್ಮ್ ಹ್ಮ್
ಮಣ್ಣು ಈ ಕಡೆ ಒಡ್ಡು, ಆ ಕಡೆ ದಾರಿ ಮಾಡಿದ್ವಿ. ಇದೇನು ಅಡಿಕೆ ಮಾಡಿರಲ್ಲಿ ಆ ಮಣ್ಣು ಹೆಂಗೆ ಫಲವತ್ತತೆ ಅಂದ್ರೆ ಒಂದು ಇಷ್ಟು ತೆಗೆದ್ರು ಒಂದು ಕಲ್ಲು ಸಿಕ್ತಿದ್ದಿಲ್ಲ. ಮಣ್ಣು ವೇಸ್ಟ್ ಆಕತ್ತಲ್ಲ, ಒಡ್ಡು ಹಾಕ್ಬಿಡ್ತೀವಿ ಮ್ಯಾಗ, ಇಲ್ಲ ರೋಡ್ ಮಾಡ್ತೀವಿ. ಅದೇನು ಮಾಡಿದ್ವಿ, ಜೆ ಸಿ ಬಿ ಹಚ್ಚಿ ಎಲ್ಲ ಎಬ್ಬಿಸಿ ಸ್ಟಾಕ್ ಮಾಡ್ಕೊಂಡ್ವಿ. ಇದು ಒಂದು ಹದಿನೈದು ಇಪ್ಪತ್ತು ಲಕ್ಷ ಇಟ್ಟಂಗಿ ಮಾರಿ ಈ ಕಡೆ ಎಲ್ಲ ಮಣ್ಣು ಇದು ಮಾಡಿದ್ವಿ. ಇನ್ನೂ ಒಂದು ಗುಡ್ಡ ಐತೆ ಆ ಕಡೆ. ಈ ದಾರಿ ಬಂದ್ ಮಾಡ್ಸಿರಿ, ನಮ್ಗೆ ಕಮರ್ಷಿಯಲ್ ಕೊಡೋಲ್ಲ ಅಂತ.
ಹ್ಮ್ ಹ್ಮ್
ಆಮ್ಯಾಗ ಇದನ್ನ ಬಂದ್ ಮಾಡಿದ್ವಿ ನಾವು. ಈ ನಾಲ್ಕು ಗಿಡದ ಮಧ್ಯೆ ಇಲ್ಲಿ ನಾವು ಇಲ್ಲಿ ನಾವು ಈಗ ಒಂದು ಒಂದು ಶೇಪ್ ಮಾಡೋರಿಗೆ ಸೆಂಟರ್ ಮಾಡಿ, ಈ ಈ ಗಿಡ ಈ ಗಿಡ ಸೆಂಟರ್ ಮಾಡಿ ಇಲ್ಲಿ ಮಾಡಿ ನಾಲ್ಕು ಗಿಡದ ನಡುವೆ ಒಂದು ಶೇಪ್ ಶೇಪ್ ಕುಡಿಸ್ಬೇಕು ಅನ್ನೋದು.
ಹ್ಮ್ ಹ್ಮ್ ಸೇಬು. ಹ್ಮ್ ಇದು ಎಷ್ಟು ಎಕರೆ ಹಾಕಿರಿ ಶ್ರೀಗಂಧ?
ಶ್ರೀಗಂಧ ಒಂದೂವರೆ ಎಕರೆ, ಒಂದು ಎಕರೆ ಮ್ಯಾಗ ಸ್ವಲ್ಪ ಆಕೈತಿ.
ಒಂದ್ ಎಕರೆ.
ಒಂದು ಎರಡು ಎಕರೆ. ಇದಕ್ಕೆ ಮಂದಿ ಬಹಳ ಕನ್ಫ್ಯೂಷನ್ ಇದಾರ್ರಿ. ಕೆಲವೊಬ್ರು ಇದು ಸಕ್ಸಸ್ ಆಗುತ್ತೆ ಅಂತಾರ, ಕೆಲವೊಬ್ರು ಆಗುದಿಲ್ಲ ಅಂತಾರ. ಏನಿದೆ ಶ್ರೀಗಂಧದ ಗುಟ್ಟು?
ಶ್ರೀಗಂಧ ಎಲ್ಲೇ ಹುಟ್ಲಿ ಸಸ್ಯ ಆಕೈತಿ.
ಹ್ಮ್
ಶ್ರೀಗಂಧ ತನ್ನ ಆಹಾರ ತನ್ನ ಬೇರ್ಲೆ ತಿನ್ನುವುದಿಲ್ಲ ಅದು.
ಹ್ಮ್
ಇಡೀ ಸಸ್ಯ ರಾಶಿ ಒಳಗೆ ಇದೊಂದು ವಿಚಿತ್ರ ಅಂದ್ರೆ ಬ್ಯಾರೆ ಗಿಡದ ಬೇರಿಂದ ಆಹಾರ ತಗೊಂತೈತಿ.
ಹ್ಮ್ ಹೌದಾ?
ಹಾ, ತನ್ನ ಬೇರೆದತ್ತ ಊಟ ಮಾಡೋದಿಲ್ರಿ ಅದು.
ಹೌದು ಹೌದು, ನೀವು ಒಟ್ಟ ತನ್ನ ತನ್ನ ಊಟ ಮಾಡೋದಿಲ್ಲ ಬೇರ್ಲಿ. ನೀವು ಎಂತ ಗೊಬ್ಬರ ಹಾಕಿರಿ ಏನು ಮಾಡೋಲ್ಲ.
ಇಲ್ಲ, ನಾವ್ ಈಗ ಪಪ್ಪಾಯ ಹಚ್ಚಿದ್ವಿ ಇಲ್ಲಿ ಇಲ್ಲಿ ಪಪ್ಪಾಯ ಹಚ್ಚಿದ್ವಿ, ತೊಗರಿ ಹಾಕಿದ್ವಿ ರೀ.
ಹಾ ಹಾ
ಆ
ದಪ್ಪ ಒಂದ್ ದೊಡ್ಡ ತೊಗರಿ ಬರ್ತೈತಲ್ಲ, ಆ ಬೇರಿಂದ ಇದು ಊಟ ಮಾಡ್ತಿತ್ತು.
ಹಾ
ಹೌದು ಹೌದು, ಇದು ಒಂದು ಸಸ್ಯ ಮಾತ್ರ ಇಡೀ ದೇಶದಾಗ ಒಂದು ಸಸ್ಯ ಏನೈತಲ್ಲ ತಾನ ತನ್ನ ಬೇರ್ಲೆ ಊಟ ಮಾಡೋದಿಲ್ಲ, ಬರೀ ತನ್ನ ರಕ್ಷಣೆ ಗಟ್ಟಿ ಹಿಡ್ಕೋ ಸಲ ಬಿಟ್ಟು ಮತ್ತೊಂದಿಲ್ಲ.
ಹಾ ಹಾ
ಇದೊಂದು ಇದೊಂದು ಪ್ಲಾಂಟ್
ಅದಕ್ಕೆ ಊಟ ಬೇಕಂದ್ರ ಮಗ್ಗಲ್ದಾಗ ಒಂದ್ ಗಿಡ ಇರ್ಬೇಕ್ರಿ.
ಇರ್ಲೇಬೇಕು. ಬರ್ರಿ, ಒಂದ್ ಒಂದು ಉದಾಹರಣೆ
ಅಂದ್ರೆ ಮಾತ್ರ ಅದು ಉಸಿರಾಡುತ್ತೆ.
ಹಾ, ಉಸಿರಾಡ.
ತೋರಿಸ್ತೇನೆ. ಅದು ಎಲ್ಲಿ ಹುಟ್ಟತೈತೆ ಅಂತ ತನ್ನಿಂದ ಹತ್ರ ಹುಟ್ಟಿತ್ತಂದ್ರೆ ಎಲ್ಲಿ ಗಿಡ ಭಾಳ ಐತೆ ಅದು ಬಡ್ಡ್ಯಾಗ ಹುಟ್ಟತೈತೆ.
ಹಾ, ಬಡ್ಡ್ಯಾಗ ಹುಡ್ತೈತ್ರಿ ಅದ್ ಹಿಂಗ.
ತೋರಿಸ್ತೇನೆ ನಿಮ್ಗೆ, ಬರ್ರಿ ತೋರಿಸ್ತೇನೆ. ಯಾಕಂದ್ರೆ ಇದ್ರಾಗ ಪಪ್ಪಾಯಿ ತೆಗ್ದೇವಿ,
ಹ್ಮ್
ಹಾ
ಆಮ್ಯಾಗ ತೊಗರಿ ತೆಗ್ದೇವಿ. ಈಗ ತೆಗ್ದಿದ್ ಕಾರಣ ಅಂದ್ರೆ ಸೇಬ್ ಮಾಡಕ್ ಕ್ಲೀನ್ ಮಾಡಿದ್ದು.
ಹಾ ಈಗ ಆ ಸೇಬ್ ಹಾಕ್ತೀರಿ, ಆ ಅದ್ರ ಬೇರು ಅದು ತಗೊಂತದೆ.
ಹಾ, ಸೇಬ್ ಡೈರೆಕ್ಟ್ ಇನ್ನೂ ಲಘು ಆಗುದಿಲ್ಲ.
ಹಾ,
ಹಾ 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 ಹ್ಮ್
ನಡಿವೆ ಯಾವ್ದು ದ್ವಿದಳ ಧಾನ್ಯ ತೊಗರಿ ಅಥವಾ ಯಾವ್ದಾರ ಒಂದು ಕೊಟ್ರೆ ಅದು ಅದರ ಆರು ಸಲ ಕೊಡೋದು ಅದನ್ನು, ಅದು ಲಘು ಡೆವಲಪ್ ಆಕೈತಿ.
ಕರ್ಬೆ ಮಾಡ್ಬೇಕಂತ ಐತ್ರಿ.
ಕರಿಬೇವು.
ಕರಿಬೇವು ಯಾವ್ದು ಬೇರೆ ಗಿಡನೇ ಬೇಕು
ಕರ್ಬೆ ಇಲ್ಲಿ ಇಲ್ಲಿ ಕರ್ಬೇವು, ಇಲ್ಲಿ ಆಪಲ್.
ಹ್ಮ್ ಹ್ಮ್ ಓಕೆ.
ಅದು. ಇದು ಮಾತ್ರ ತನ್ನ ಆಹಾರ ತಾನು ಜೋಗಡು. ಇದು ಐತಲ್ಲ, ಇಂಥ ಒಂದು ಬೇರೆ ಗಿಡ ಬೇಕು ಅದಕ್ಕೆ.
ಹಾ ಹಾ
ಹಾ, ಬಡ್ಡಾಗಿ ಗಿಡ ಇದ್ರೆ ಅದು
ಇದನ್ನ ಐತಲ್ರಿ, ಕಳು ಮಾಡ್ತಾರ್ರಿ. ಇಲ್ಲಿ ಹಚ್ಚಿ ಬೇಕಾದಾಗ ಒಯ್ವಲ್ರಿ ಅವ್ರು, ನೋ ಪ್ರಾಬ್ಲಮ್ ನಮಗ.
ಎಲ್ಲಿ?
ಇಲ್ಲಿಗೆ ಹಚ್ಚಿ ಕಳು ಮಾಡ್ಕೊಂಡ್ ಹೋಗಲ್ರಿ ಅವ್ರು, ನೋ ಪ್ರಾಬ್ಲಮ್, ನಮಗೇನು ಲಕ್ಷಣ ಆಗೋದಿಲ್ಲ.
ಹಾ ಹಾ
ಇರುದೆಲ್ಲ ಒಳಗಿರ್ತೈತ್ರಿ. ಎಣ್ಣೆ ಬೇಕು, ಕಟ್ಟಿಗೆ ಬೇಕು, ಗಂಧದ ಕಟ್ಟಿಗೆ ಬೇಕು, ಗಂಧದ ಎಣ್ಣೆ ಬೇಕಂದ್ರೆ ಕೆಳಗೆ ಭೂಮಿ ಆಗಿರ್ತದೆ.
ಬೇರ್ನಾಗ ಹೆಚ್ಚಿಗೆ
ಮತ್ತೆ ಇದು
ಮೇಲಿಂದ ಅದು ಅಷ್ಟೇ ರೀ ಅದು.
ಇಲ್ಲ ರೀ, ಕಳವು ಆಕೈತಿ. ಅವ್ರಿಗೆ ಹೇಳಕ್ಕೆ ಐಡಿಯಾ ಇಲ್ಲ.
ಹಾ ಹಾ
ಈಗ ಕಳವು ಮಾಡ್ತಾರ ಇದನ್ನ. ಒಂದ್ ಗಿಡಕ್ಕೊಬ್ಬನ ಕಾಯಿ ಹಾಕಿಟ್ರೆ ಕಳವು ಮಾಡ್ತಾರ, ಕಮಿಷನರಿ ಆಫೀಸ್ನ ಕಳವು ಮಾಡ್ತಾರ.
ಹಾ ಹಾ
ನಮ್ಮ ಹುಡುಗ ಅಂದ ತಕೊಂಡು ಹೋಗಲ್ರಕ್ಕ ಅವ್ರು.
ಹ್ಮ್
ನಮ್ಗೇನೈತಿ ಅದಕ್ಕೆ ನಾವು ಖರ್ಚು ಮಾಡಂಗಿಲ್ಲ.
ಹ್ಮ್
ಬೆಳಿತೈತೆ ಏನಿರೋದು ಬೇರ್ನ್ಯಾಗ ನಮ್ಗೊಂದು ಇಪ್ಪತ್ತೈದು ಪರ್ಸೆಂಟ್ ಬಿಟ್ರೆ ಸಾಕು, ನಮ್ ಪ್ರಾಫಿಟ್ ಆಕೈತೆ ಅಂತಾರ. ಹದಿನೈದು ವರ್ಷಕ್ಕೆ ಅದ್ರ ಮಹತ್ವ ಇಪ್ಪತ್ ಹದಿನೈದು ವರ್ಷದ ನಂತರ ಅದ್ರ ಗುರ್ತಾಗೋದು.
ಹ್ಮ್
ಕೋಟಿಗಟ್ಲೆ ಆಕತಿ ಇಷ್ಟು.
ಹಾ
ಆ ಭಾಳ ಭಾಳ ಕಿಮ್ಮತ್.
ಹ್ಮ್ ಒಂದ್ ಗಿಡಕ್ಕೆ ಎಷ್ಟೋ ಲಕ್ಷ ಐತ್ರಿ ಇದು ಒಂದ್ ಗಿಡಕ್ಕೆ.
ಬಟ್ ಇಲ್ಲಿವರೆಗೆ ಒಬ್ರು ಇದನ್ನ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಹತ್ತು ವರ್ಷ ಆತಂತ ಹೇಳಕತ್ತಾರ. ಒಬ್ರು ಒಬ್ರು ಸಿಗ್ಲಿಲ್ಲ ನನಗ. ನಾನು ಗಂಧ ಗಂಧದ್ ಇದನ್ನ ಮಾರಿ ಇಷ್ಟು ಕೋಟಿ ತಗೊಂಡಿದೀನಿ ಅಂತ.
ಗಂಧ ಇಲ್ಲಿ ಮಾಡಿಲ್ಲ, ಕೊಪ್ಪಳ ಜಿಲ್ಲಾ ಮಾಡಿರ ಗಂಧ.
ಸಿಕ್ ಅದು
ಹಾ
ನೀವು ರಾಯಚೂರು ಜಿಲ್ಲಾ
ಹಾ
ರಾಯಚೂರು ಜಿಲ್ಲಾಕ್ ಹೋದ್ರ ಕವಿತಾ ಮಿಶ್ರಾ ಅಂತ ಹೇಳಿ,
ಮಿಶ್ರಾ ಕಾತಾಳೋದ್ರಿ.
ಹ್ಮ್
ಕವಿತಾ ಕವಿತಾಳ ಕಾತಾಳ
ಹ್ಮ್
ಕವಿತಾ ಕವಿತಾ
ಕವಿತಾಳ ಅವರು ಮಾಡಿದಾರ.
ಹ್ಮ್
ಅವ್ರು ಏನೋ ದಾಳಂಬ್ರಿ ಮಾಡಿದ್ರು, ದಾಳಂಬ್ರಿ ಫೇಲ್ ಆತು. ಹಂಗ ಮಾರಿ ಹುಳ ಬಂದ್ ಫೇಲ್ ಆದ್ಮ್ಯಾಗ ಅವ್ರು ಶ್ರೀಗಂಧ ಮಾಡಿದ್ರು. ಅದ್ರ ನಡುವೆ ಬೇರೆ ಬೇರೆ ಮಾವು ಗೀವು ಮಾಡಿದ್ರು. ಅದರಿಂದ ಸಕ್ಸಸ್ ಆತ ಅವ್ರಿಗೆ. ಅವರು ಬಳೆ ನಿನ್ನೆ
ಅವ್ರು ಆಲ್ ಇಂಡಿಯಾ ಬೀಜ ಮಾಡಿ ಸಸಿ ಮಾಡಿ ಮಾರ್ಯಾರ,
ಹ್ಮ್
ಹೌದು
ಮಾರ್ತಾರ. ಹೋಗಿ ಬಂದಿರ್ತಾರ.
ಹೋಗ್ಬಂದ್ರಿ?
ಏ ಹೋಗದೆ ನಾವು ಹಂಗೇನಿದ್ರೆ ಬಿಡುದಿಲ್ಲ,
ಅವ್ರ ತೋಟ ಮಾಡ್ರಿ ನಿಮ್ಗೆ
ಭಾಳ ತ್ರಾಸ್ ತಗೊಂಡಾರ ಅವರು ನಮ್ಮಂಗ,
ಎಲ್ಲೇ ಇರ್ಲಿ ಅದು ಎಷ್ಟು ದೂರ ಇಲ್ರಿ.
ಹಾ ಭಾಳ ತ್ರಾಸ ತಗೊಂಡ್ರಂತ.
ಭಾಳ ತ್ರಾಸ್ ತಗೊಂಡಾರ ಅವರು ನಮ್ಮಂಗ. ಈಗ ಖುಷಿ ಅದಾರ, ಖುಷಿ ಅದಾರ.
ಖುಷಿ ಅದಾರ.
ಆಲ್ ಇಂಡಿಯಾ ಬೀಜ ಕೊಟ್ಟಾರು, ಪ್ರಶಸ್ತಿನೂ ಸಾಕಷ್ಟು ಬಂದಾವ.
ತ್ರಾಸ್ ತಗೊಂಡ್ರಿ.
ಎಲ್ಲಾದ್ರೂ ಕರೀತಾರ, ಮಾತಾಡ್ತಾರ. ಮೊನ್ನೆ ಬಂದಿದ್ರು ನಿನ್ನೆ ಮೊನ್ನೆ chamber of ಕಾಮರ್ಸ್
chamber of commerce ರೈತ ದಿನಾಚರಣೆ ದಿವಸ ಬಂದಿದ್ರು ಅವ್ರು.
ಹೌದಾ?
ಚಲೋ ಇದು ಮಾಡ್ಯಾರ.
ಹಾ ಹ್ಮ್
ಅಲ್ಲಿ ಹೋಗಿ ನೋಡಿ ಬಂದ ಮಾಡಿದ್ರಿ ಇದು.
ಏನಿಲ್ಲ, ಒಂದ್ ಹೇಳಿ, ದುರಾಶೆ ಹೆಚ್ಚಿಗೆ ಆಗೈತೆ ಜನರಿಗೆ.
ಹಾ ಹಾ
ನಮ್ಮ ಅಧಿಕಾರಿ ಇದನ್ನ ನಮ್ಗೆ ಕಡ್ಯಾಕ್ ಪವರ್ ಇಲ್ಲ, ಪರ್ಮಿಷನ್ ತಗೋಬೇಕು. ಅವ ನೋಡಿ ಬಂದು ಇದನ್ನ ನೋಡ್ತಾನ, ಅದು ಬಿರುಕ್ ಬಿಡ್ಬೇಕು. ಬಂದಾಗ ಅವ ಮೆಸೇಜ್ ಕೊಡ್ತಾನ ಕಳ್ಳರಿಗೆ, ಅದನ್ನ ಕಳ್ಳೋ ಇಂತಲ್ಲಿ ಬಂದೈತಿ ನೋಡು ಅಂತ.
ಅಯ್ಯೋ ಅಯ್ಯೋ.
ನನ್ ನನಗೆ ಕನ್ಫರ್ಮ್.
ಹಾ.
ನಮ್ ಗೆಳೆಯರೊಬ್ರು ಬಂತು, ಅವ್ರು ನೋಡಿ ಹೋದ್ಮ್ಯಾಗ ಕಳ್ತಲ್ಲ, ಅಲ್ಲಿ ತನ ಇದ್ದಿಲ್ಲ. ಇಲ್ಲಿ ಯಾರು ನೋಡ್ತಾರ ಬಂದು ಯಾರು ನೋಡ್ತಿರಂಗಿಲ್ಲ, ಬಟ್ ಅವ್ರು ಇನ್ಫಾರ್ಮೇಶನ್ ಕೊಡ್ತಾರ.
ಮ್ಯಾಲಿಂದ ತಕೊಂಡ್ ಹೋಗಾಕ.